ನಮಸ್ಕಾರ ಸ್ನೇಹಿತರೆ, ಮಳೆಯಲ್ಲಿ ನೆನೆಯುವುದೆಂದರೆ ಪ್ರಕೃತಿಯ ಜೊತೆಗೆ ಒಂದಾಗುವ ಕ್ರಮ. ಮಳೆಯಲ್ಲಿ ನೆನೆಯುವುದೇ ಅದ್ಭುತ ಅನುಭವ. ನಾನಂತೂ ಮಳೆ ಸುರಿಯಲು ಆರಂಭಿಸಿದರೆ ನಮ್ಮ ಗದ್ದೆ ಬಯಲು ಪ್ರದೇಶಗಳಲ್ಲಿ ಕುಣಿದು ಕುಪ್ಪಳಿಸಲು ಶುರು ಮಾಡುವುದೇ ನೆನಪು. ಮಳೆಯ ಹನಿಗಳಲ್ಲಿ ಪ್ರಕೃತಿಯ ಜೊತೆ ಆನಂದಿಸುವುದೇ ಸ್ವರ್ಗ. ಸಿನಿಮಾದಲ್ಲಿ ನೋಡಿ ಮಾತ್ರ ಖುಷಿ ಪಡುತ್ತಿದ್ದ ನಮಗೆ ನಿಜವಾದ ಸ್ವರ್ಗ ನಮ್ಮ ಸುತ್ತಮುತ್ತಲಿನ ಪ್ರಕೃತಿಯಲ್ಲಿಯೇ ಇದೆ. ಸಂಜೆ ಸುರಿದಂತಹ ಮಳೆಗೆ ವಾಂಗಿಬಾತ್ ಮಾಡೋಣ ಅಂತ ನಾನಿಲ್ಲಿ ಅರ್ಧ ಕೆ ಜಿ ಅಕ್ಕಿ, ಬಟಾಣಿ, ಟೊಮೊಟೊ, ಪುದೀನ, ಮೆಂತ್ಯ, ಈರುಳ್ಳಿ, ಕತ್ತರಿಸಿದ ಬದನೆಕಾಯಿ, ಸೋಯಾ ಚಂಕ್ಸು, ಹಸಿರು ಮೆಣಸಿನ್ಕಾಯಿ ಇದೆಲ್ಲವನ್ನು ತೊಗೊಂಡಿದ್ದೀನಿ. ನಾನಿವತ್ತು ಎಲೆಕ್ಟ್ರಿಕ್ ಕುಕ್ಕರ್ನಲ್ಲಿ ವಾಂಗಿಬಾತನ್ನು ಮಾಡ್ತಾಯಿದ್ದೀನಿ. ಇದು ಅಷ್ಟೇ ತುಂಬ ಈಸಿಯಾಗಿ ಉಪಯೋಗಿಸ್ಬೋದು, ಜಾಸ್ತಿ ಕಷ್ಟನೇ ಇರಲ್ಲ. ಇದಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಮಸಾಲೆ ಪದಾರ್ಥಗಳನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಹಚ್ಚಿಟ್ಕೊಂಡಿರುವಂತಹ ಈರುಳ್ಳಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದು ಅಷ್ಟೇ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ. ಫ್ರೈ ಮಾಡಿ ಆದಮೇಲೆ ನಾನು ಹಸಿರು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪುದೀನ ಮತ್ತು ಮೆಂತ್ಯ ಎರಡನ್ನೂ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಬದನೆಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದರ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಕೂಡ ಹಾಕ್ಕೋಬೇಕಾಗತ್ತೆ. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ನಾನು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಅದಾದಮೇಲೆ ನೆನೆಸಿ ಇಟ್ಟಿರುವಂತಹ ಬಟಾಣಿ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಸಿ ಬಟಾಣಿ ಕೂಡ ಬೇಕಾದರೂ ಬಳಸ್ಬೋದು. ಕಟ್ಟಿಟ್ಕೊಂಡಿರುವಂತಹ ಟೊಮೊಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ, ನೀಟಾಗಿ ಫ್ರೈ ಆದಮೇಲೆ ಸ್ವಲ್ಪ ನಾನು ಗರಂ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಧನಿಯಾ ಪೌಡರ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಬೇಯೋದಕ್ಕೆ ಬಿಡಬೇಕಾಗತ್ತೆ. ಅದಾದಮೇಲೆ ನೆನೆಸಿಟ್ಕೊಂಡಿರುವಂತಹ ಸೋಯಾ ಚಂಕ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಅಷ್ಟೇ ನೀಟಾಗಿ ಮಸಾಲೆ ಎಲ್ಲ ಮಿಕ್ಸ್ ಆಗೋ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ನಾನು ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಬೇಯಲಿ ಅಂತ ಅಂದ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದು ಅಷ್ಟೇ ನಮಗೆ ಗ್ಯಾಸ್ ಉಳಿತಾಯಕ್ಕೆ ತುಂಬಾ ಯೂಸ್ ಆಗುತ್ತೆ ಇವಾಗ ಕರೆಂಟ್ ಇದರಿಂದ ಮಾಡೋದ್ರಿಂದ. ನೋಡಿ, ಇವಾಗ ನೀಟಾಗಿ ಬೆಂದಿದೆ. ನಾನು ನೆನೆಸಿಟ್ಕೊಂಡಿರುವಂತಹ ಅಕ್ಕಿಯನ್ನು ಇವಾಗ ಹಾಕ್ತಾಯಿದ್ದೀನಿ. ಆ ಅಕ್ಕಿಯು ಕೂಡ ಚೆನ್ನಾಗಿ ಮಸಾಲೆ ಇಟ್ಕೊಳ್ಬೇಕು. ಅದಾದಮೇಲೆ ನಾನಿಲ್ಲಿ ಬಿಸಿ ನೀರನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನಿಂಬೆಹಣ್ಣಿನ ರಸ, ಸ್ವಲ್ಪ ಕಸ್ತೂರಿ ಮೇಥಿಯನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇಲ್ಲಿ.
ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ರುಚಿ ತುಂಬಾ ಚೆನ್ನಾಗಿರುತ್ತೆ. ನೀಟಾಗಿ ಮಿಕ್ಸ್ ಮಾಡಿ ಆದಮೇಲೆ ಮತ್ತೆ ನಾನು ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಐದು ನಿಮಿಷದವರೆಗೂ ಬಿಡಬೇಕಾಗತ್ತೆ. ಅದಾದಮೇಲೆ ನೋಡಿ ಈ ರೀತಿ ವಾಂಗಿಬಾತು ರೆಡಿ ಆಗ್ತಿದೆ. ಇನ್ನೊಂದು ಸ್ವಲ್ಪ ನೀರಿದೆ ಅನ್ಬೇಕಾದ್ರೆ ತೆಗೆದ್ಬಿಟ್ಟು ನಾನು ಫ್ಲೇವರ್ಗೆ ಪುದೀನಾನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಆದಮೇಲೆ ವಾಂಗಿಬಾತು ರೆಡಿ ಇದೆ. ಎಲೆಕ್ಟ್ರಿಕ್ ಕುಕ್ಕರಲ್ಲಿ ಕೂಡ ರೈಸ್ ಬಾತ್ ಇರ್ಬೋದು, ಬಿರಿಯಾನಿ ಇರ್ಬೋದು, ತುಂಬ ಚೆನ್ನಾಗಿ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಆಗಿದೆ ಅಂತ.
ಸೊ ಫ್ರೆಂಡ್ಸ್, ನಾನು ಲಾಸ್ಟು ವಿಡಿಯೋದಲ್ಲಿ ಹೋಲ್ ಮಾಡಿ ಇಟ್ಟಿದ್ದೆ ಪುದೀನ ಹಾಕ್ಬೇಕಂತ ಹೇಳ್ಬಿಟ್ಟು. ಇವಾಗ ನಾನು ಪುದೀನ ಸೊಪ್ಪು ತಂದಿದ್ದೆ, ಅದರಲ್ಲಿ ಇಷ್ಟು ಕಲೆಕ್ಟ್ ಆಗಿದೆ. ಇದರಲ್ಲಿ ಬೇರ್ ಕೂಡ ಇದೆ. ಸೊ ಬನ್ನಿ ಇವಾಗ ಬಾಟಲ್ ಹಾಕೋಣ. ಇದು ಬಂದು ಮುದ್ದು, ಬಾ ಆಯ್ ಬಾ ಕುಂಚು ಬಾ ಆಯ್ ಹೇಳು. ಓಕೆ, ಇವಾಗ ಹಾಕೋಣ ಬನ್ನಿ.
ಇದಕ್ಕೆ ಆಲ್ರೆಡಿ ನಾನು ಮಣ್ಣನ್ನು ಹಾಕಿ ಸ್ವಲ್ಪ ನೀರು ಹಾಕಿ ಅದು ಮಣ್ಣನ್ನು ತೇವ ಮಾಡಿ ಇಟ್ಟಿದ್ದೀನಿ. ಇಲ್ಲ ಅಂತಂದರೆ ಪುದೀನ ಬೇರನ್ನು ನಾವು ನೀಟಾಗಿ ಅದರೊಳಗಡೆ ಇನ್ಸರ್ಟ್ ಮಾಡೋದಕ್ಕೆ ಆಗಲ್ಲ. ಆದಷ್ಟು ನಾವು ಪುದೀನ ಬೇರು ಗಟ್ಟಿ ಇರುವಂಥದ್ದನ್ನು ತೊಗೋಬೇಕಾಗತ್ತೆ, ಜೊತೆಗೆ ಸ್ವಲ್ಪ ಬೇರು ಕೂಡ ಇರಬೇಕಾಗತ್ತೆ. ಇವಾಗ ಎಲ್ಲ ಹೋಲ್ಗಳಿಗೂ ನೀಟಾಗಿ ನಿಧಾನಕ್ಕೆ ಇನ್ಸರ್ಟ್ ಮಾಡಬೇಕಾಗತ್ತೆ, ಇಲ್ಲ ಅಂತಂದರೆ ಅದು ಮುರಿದೋಗೋ ಚಾನ್ಸಸ್ ಇರುತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಮಗೆ ಕಡಿಮೆ ಸ್ಪೇಸಲ್ಲಿ ಪುದೀನವನ್ನು, ನಮಗೆ ಮನೆಗೆ ಬೇಕಾಗಿರುವಂತಹ ಪುದೀನವನ್ನು ಈ ರೀತಿಯಾಗಿ ಬೆಳ್ಕೋಬಹುದು. ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ನೋಡಬೇಕು ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಇನ್ನೊಂದು ಏನಪ್ಪ ಅಂತಂದರೆ, ಹೋಲ್ ಮಾಡಿರ್ತೀವಲ್ವ, ನೀರು ಹಾಕಿದ ತಕ್ಷಣ ಸ್ವಲ್ಪ ಹೋಗ್ಬಿಡುತ್ತೆ, ನಿಧಾನವಾಗಿ ನೀರನ್ನು ಹಾಕಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ನಾನು ಪುದೀನ ಪ್ಲ್ಯಾಂಟೇಷನ್ನ ಮಾಡಿದ್ದೀನಿ. ಒಂದು ವಾರದಲ್ಲಿ ನನಗೆ ರಿಸಲ್ಟ್ ಗೊತ್ತಾಗುತ್ತೆ ಹೇಗೆ ಬರುತ್ತೆ ಅಂತೇಳ್ಬಿಟ್ಟು. ಜೊತೆಗೆ ಮಳೆ ಕೂಡ ಬರ್ತಾಯಿತ್ತು, ತುಂಬಾ ಚೆನ್ನಾಗಿತ್ತು. ಮಳೆ ಸ್ವಲ್ಪ ಕಡಿಮೆ ಆಗಿತ್ತು. ಊರಿಂದ ನನ್ನ ಕಸಿನ್ ಕೂಡ ಬಂದಿದ್ಲು. ಸೊ ಮಕ್ಕಳುಗಳಿಗೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ಆ್ಯಂಡ್ ಅನ್ಲಿಮಿಟೆಡಲ್ಲಿ ಆಫರ್ ಇತ್ತು, ಸಿಕ್ಸ್ಟಿ ಪರ್ಸೆಂಟ್ ಆಫರ್ ಇತ್ತು, ಅಪ್ ಟು ಸಿಕ್ಸ್ಟಿ ಪರ್ಸೆಂಟು. ನನಗೇನೋ ಇಲ್ಲಿ ಆರಾಮಾಗಿ ತೊಗೋಬೋದಂತ ಅನ್ನಿಸ್ತು. ಮಕ್ಕಳುಗಳಿಗೆ ದಿನನಿತ್ಯದ ಉಡುಪುಗಳನ್ನ ಇಲ್ಲಿ ಆರಾಮಾಗಿ ನಾವು ತೊಗೋಬೋದಂತ ಅನ್ನಿಸ್ತು. Buy one get one offer ಕೂಡ ಇತ್ತು. ನಾನು ನಮ್ಮ ಅಕ್ಕ ಹೋಗಿದ್ರಿಂದ ಇಬ್ಬರು ಯಾವುದು buy one get one offer ಇರುತ್ತೆ, ನಮಗೆ ನೀಡೆಡ್ ಯಾವುದಿರುತ್ತೆ ಅದನ್ನು ನಾನು ಅಕ್ಕ ಶೇರ್ ಮಾಡಿ ತೊಗೊಂಡ್ವಿ. ಹಾಗೆ ಮಕ್ಳುಗಳಿಗೂ ಕೂಡ ಅಷ್ಟೇ, ನಾನು ಅಕ್ಕ ಇಬ್ಬರು ಶೇರ್ ಮಾಡಿ ತೊಗೊಂಡ್ವಿ.
ಚಿಟ್ಟೆಗೂ ಅಷ್ಟೇ ತುಂಬ ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಮಕ್ಳುಗಳಿಗೆ ಇಲ್ಲಿ. ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ ಅಂತಲೂ ಕೂಡ ಅನಿಸುತ್ತೆ. ಕ್ವಾಲಿಟಿ ವೈಸ್ ಕೂಡ ಚೆನ್ನಾಗೇ ಇದೆ. ಮಕ್ಕಳುಗಳನ್ನಂತೂ ಕರ್ಕೊಂಡು ಹೋಗ್ಬಿಟ್ರೆ ಅವ್ರು ಬೇಗ ಅಟ್ರಾಕ್ಟ್ ಆಗೋದು ಶೂಗಳು, ಶೂ ಬೇಕು ಅಂತ ಹೇಳ್ಬಿಟ್ಟು. ಈವನ್ ಅವಳು ಅಷ್ಟೇ ಶೂ ಬೇಕು ಅಂತ ಅಂದ್ಬಿಟ್ಟು ಹಠ ಹಿಡಿತಾ ಇದ್ಲು ಚಿಟ್ಟೆ ಕೂಡ. ಮಕ್ಕಳುಗಳನ್ನ ಕರ್ಕೊಂಡೋದ್ರೆ ಅವರನ್ನು ಸಂಭಾಳಿಸೋದಂತೂ ತುಂಬಾ ಕಷ್ಟ ಆಗುತ್ತೆ. ಇವಳಿಗೆ ಯಾವ್ದು ಬೇಕೋ ಇನ್ನೊಬ್ಳಿಗೂ ಅವಳಿಗೂ ಅದೇ ಬೇಕು ಅಂತಾಳೆ. ತುಂಬ ಹಠ ಮಾಡ್ತಾರೆ. ಆದರೂ ಒಂಥರ ಚೆನ್ನಾಗಿರುತ್ತೆ. ಅವ್ರುಗಳ ಮಧ್ಯೆ ಕೂಡ ನಾವು ಶಾಪಿಂಗ್ನ ಚೆನ್ನಾಗೆ ಮುಗಿಸ್ಕೊಂಡು ಬಂದ್ವಿ. ಅಫೋರ್ಡಬಲ್ ಪ್ರೈಸಸಲ್ಲಿ ನಮಗನ್ನಿಸ್ತು ತುಂಬ ಜಾಸ್ತಿ ಬಟ್ಟೆಗಳನ್ನ ತೊಗೊಂಡ್ವಿ ಅಂತ ಹೇಳಿಬಿಟ್ಟು. ನಾನು ಅಷ್ಟೇ ಯಾವ್ಯಾವ ಬಟ್ಟೆ ತೊಗೊಂಡ್ವಿ, ಇನ್ನೂ ಎಲ್ಲಿವರೆಗೂ ಆಫರ್ ಇದೆ, ನೀವು ಕೂಡ ಬೈ ಮಾಡ್ಬೋದಾ ಇಲ್ವಾ ಅಂತ ಹೇಳ್ಬಿಟ್ಟು ನಾನೊಂದು ತೊಗೊಂಡಿರುವಂತಹ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ನಿಮಗೂ ಬೇಕಾ ಲೈಕ್ ಆಯಿತು ಅಂತಂದರೆ, ನಿಯರ್ ಅನ್ಲಿಮಿಟೆಡ್ ಇತ್ತು ಅಂತಂದರೆ ಶಾಪು, ನೀವು ಕೂಡ ಹೋಗಿ ವಿಸಿಟ್ ಮಾಡ್ಬೋದು. ಅವಳಂತೂ ನನ್ನ ಮಗಳಂತೂ ತುಂಬ ಹಿಂಸೆ ಇಡ್ತಾ ಇದ್ದಾಳೆ, ಕೊಡು ಹಾಕೋಮ್ಮ ಹಾಕೋಮ್ಮ. ಅವಳು ಹಾಕ್ಕೊಂಡಿದ್ದಿದ್ದ ಚಪ್ಪಲಿ ಕೂಡ ಬಿಚ್ಚಾಕ್ಬಿಟ್ಟಿದ್ಲು. ಎಷ್ಟು ಕಷ್ಟ ಆಗುತ್ತೆ ಅಂದರೆ ಒಂದೊಂದ್ಸಲಿ ತುಂಬ ಇರಿಟೇಟ್ ಮಾಡಿಬಿಡ್ತಾರೆ ಮಕ್ಕಳು. ಅವ್ರನ್ನ ಸಂಭಾಳಿಸೋದಂತೂ ತುಂಬಾ ಸಾಕು ಸಾಕಾಗೋಗುತ್ತೆ. ಆದರೂ ಚೆನ್ನಾಗಿರುತ್ತೆ ಒಂದೊಂದ್ಸಲಿ. ಸೊ ಈ ರೀತಿಯಾಗಿ ಇವತ್ತಿನ ದಿನವನ್ನು ನಾನು ಕಳೆದೆ. ಬ್ಯುಸಿಯಾಗೇ ಇದ್ದೆ. ನನಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನಾನು ಪ್ರತಿದಿನ ಮಾಡ್ತಾನೇ ಇರ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಲೈಕ್ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. Thank you for watching friends. ಮತ್ತೆ ಶಾಪಿಂಗ್ ವ್ಲಾಗ್ ಮಾಡಿ ನಿಮಗೆ ಸಿಗ್ತೀನಿ. Bye friends.